ಈಡಿಗ ನಾಮಧಾರಿ ಬಿಲ್ಲವ ಸಂಘದಿಂದ ಪುನೀತ್ ರಾಜ್‌ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿ ಎಸ್ ಬಂಗಾರಪ್ಪನವರ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಈಡಿಗ ನಾಮಧಾರಿ ಬಿಲ್ಲವ ಸಂಘದ ಕಾನಗೋಡು, ಯಡಳ್ಳಿ ಮತ್ತು ಕುಳವೆ ಪಂಚಾಯತ್ ವ್ಯಾಪ್ತಿಯ ಸದಸ್ಯರು ಸಿದ್ದಾಪುರ ತಾಲೂಕಿನ ಪುನೀತ್ ರಾಜ್‌ಕುಮಾರ್ ಆಶ್ರಮಧಾಮ ಅನಾಥಾಶ್ರಮದಲ್ಲಿ ಆಶ್ರಯವಾಸಿಗಳಿಗೆ ಹಣ್ಣು ಹಂಪಲು, ಅಕ್ಕಿ ವಿತರಿಸಿ ಆರ್ಥಿಕ ನೆರವು ನೀಡುವ ಮೂಲಕ ಅರ್ಥಪೂರ್ಣವಾಗಿ ನಾಡು ಕಂಡ ಧೀಮಂತ ಜನನಾಯಕರು, ಬಡವರ ಬಂಧು, ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಎಸ್ ಬಂಗಾರಪ್ಪನವರ ಜನ್ಮದಿನವನ್ನ ವಿಶೇಷವಾಗಿ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಗಣಪತಿ ನಾಯ್ಕ್ ದಿಗೊಪ್ಪ, ಗೌರವಾಧ್ಯಕ್ಷರಾದ ನ್ಯಾಯವಾದಿ ಎಂಎನ್ ನಾಯ್ಕ್, ಖಜಾಂಚಿ ನಿರಂಜನ್ ನಾಯ್ಕ್, ಸದಸ್ಯರುಗಳಾದ ಮಧುಕರ್ ನಾಯ್ಕ್, ಅಶೋಕ್ ನಾಯ್ಕ್, ಜಗದೀಶ್ ನಾಯ್ಕ್, ಪ್ರಕಾಶ್ ನಾಯ್ಕ್, ದರ್ಶನ್ ನಾಯ್ಕ್, ಲೋಕೇಶ್ ನಾಯ್ಕ್, ಭಾಸ್ಕರ್ ನಾಯ್ಕ್, ಅಣ್ಣಪ್ಪ ನಾಯ್ಕ್ ಶಿರಳಗಿ, ತಿಮ್ಮಪ್ಪ ನಾಯ್ಕ್ ಮುಗುದೂರು ಹಾಗೂ ಆಶ್ರಮ ಮುಖ್ಯಸ್ಥರಾದ ನಾಗರಾಜ ನಾಯ್ಕ್ ಹಾಗೂ ಮಮತಾ ನಾಯ್ಕ್ ದಂಪತಿಗಳು ಉಪಸ್ಥಿತರಿದ್ದರು.
ಹೊಸದಾದ ಬೈಕ್ ತಗೋಬೇಕು ಅನ್ಕೋತಾ ಇದ್ದೀರಾ? ಎಲ್ಲಿ ಕೊಂಡ್ಕೊಳ್ಳೋಣ? ಒಳ್ಳೆ ಆಫರ್ ಇರೋ ಶಾಪ್ ಯಾವುದು? ಇದ್ರೆ ಎಲ್ಲಿದೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಹಾಗೂ ಸರಿಯಾದ ಸ್ಥಳ ಹೊನ್ನಾವರ ತಾಲೂಕಿನ ಕರ್ಕಿನಾಕ ಬಳಿ ಹವ್ಯಕ ಸಭಾಭವನದ ಹತ್ತಿರ ಇರುವ ನೂತನವಾಗಿ ಶುಭಾರಂಭಗೊಂಡ ಚೆನ್ನಮ್ಮ ಬಜಾಜ್ ಶೋರೂಮ್ಗೆ ಬನ್ನಿ. ಇಲ್ಲಿದೆ ನಿಮಗಾಗಿ ದಸರಾ ಹಾಗೂ ದೀಪಾವಳಿ ಹಬ್ಬಗಳ ವಿಶೇಷ ಆಫರ್. ನೀವು ಮನಸ್ಸು ಮಾಡಿದರೆ ಒಂದು ಎರಡು ಸಾವಿರವಲ್ಲ, ಬರೋಬ್ಬರಿ ಹದಿನಾಲ್ಕು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿಗಳವರೆಗೆ ಉಳಿತಾಯವನ್ನ ಮಾಡಿಕೊಳ್ಳುವ ಮನಸ್ಸಿದ್ದಲ್ಲಿ ಬಜಾಜ್ ಮಾಡೆಲ್ಗಳಲ್ಲಿ ಒನ್ ಫಿಫ್ಟಿ ಸಿಸಿಯಿಂದ ಹಂಡ್ರೆಡ್ ಸಿಸಿಯಲ್ಲಿ ಯಾವ ಯಾವ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನ ಪಡೆಯಲು nine seven three one two nine double one seven ಫೋರ್ಗೆ ಕಾಲ್ ಮಾಡಿ. ಆಫರ್ಗಾಗಿ ಮುಂಗಡ ಹಣ ಒಂದು ಸಾವಿರ ರೂಪಾಯಿ ಪಾವತಿಸಿ ಬುಕಿಂಗ್ ಮಾಡಿಕೊಳ್ಳಿ. ಈಗಾಗಲೇ ಬುಕಿಂಗ್ ಪ್ರಾರಂಭವಾಗಿದೆ. ಉತ್ತಮ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಜೊತೆಗೆ ಹೆಲ್ಮೆಟ್ ಹಾಗೂ ಆಕ್ಸೆಸರೀಸ್ಗಳನ್ನು ಕೂಡ ಉಚಿತವಾಗಿಯೇ ಪಡೆಯಿರಿ. ಪಲ್ಸರ್ ಬೈಕ್ಗಳಲ್ಲಿ Pulsar one fifty C C single disc, Pulsar one fifty C C double disc, Pulsar N S two hundred, Pulsar one twenty five, Pulsar N S one sixty, Pulsar N S one twenty five. Mileage ಬೈಕ್ಗಳಲ್ಲಿ Platina hundred, Platina hundred ten, C T hundred ten X ಹಾಗೂ Freedom C N G with petrol one twenty five C C ಸಿಗುತ್ತೆ. ಹಾಗೂ ಇನ್ನಿತರ ಮಾಡೆಲ್ ಬೈಕ್ಗಳಿಗೂ ಕೂಡ ವಿಶೇಷವಾದಂತಹ ಆಫರ್ಗಳಿವೆ. ನಮ್ಮಲ್ಲಿ ಬಜಾಜ್ ವಾಹನಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತೆ. ನೀವೇ ನಮ್ಮ ಶೋರೂಮ್ಗೆ ಬಂದು ನಿಮಗಿಷ್ಟವಾದ ಬೈಕ್ ಅನ್ನ ಆಯ್ಕೆ ಮಾಡಿ ಅದಕ್ಕಿರುವ ಆಫರ್ ಬಗ್ಗೆ ತಿಳಿಯಿರಿ. ಈ ವಿಶೇಷವಾದಂತಹ ಆಫರ್ ದೀಪಾವಳಿಯ ಕೊನೆಯವರೆಗೆ ಮಾತ್ರ. ಈ ವಿಶೇಷ ಆಫರ್ನ ಲಾಭ ಪಡೆಯಲು ಇಂದೇ ಭೇಟಿ ಕೊಡಿ. ಇನ್ನಿತರ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನು ಪಡೆಯಿರಿ. ನಮ್ಮ ವಿಳಾಸ ಚೆನ್ನಮ್ಮ ಬಜಾಜ್ ಶೋರೂಮ್, ಕರ್ಕಿ ನಾಕ, ಹವ್ಯಕ ಸಭಾಭವನದ ಹತ್ತಿರ, ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಈ ವಿಶೇಷ ಆಫರ್ನ ಲಾಭ ಪಡೆಯುವುದಕ್ಕಾಗಿ nine seven three one two nine double one seven ಫೋರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.